ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಹೊಸ್ದಾಗಿ ಬಂದಿರುವಂತಹ ಮೋಪಿರುವಂತಹ ಮಾಂಗಲ್ಯ ಚೈನ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದಂತೂ ತುಂಬಾ ಟ್ರೆಂಡಿಂಗ್ ಆಗಿ ಮೂವಿಂಗ್ ಇದೆ. ಈ ಒಂದು ಮಾಂಗಲ್ಯ ಸರ ನೀವು ನೋಡ್ತಾ ಇರ್ಬೋದು. ಮೋಪಲ್ಲಂತೂ ತುಂಬ ಅಟ್ರಾಕ್ಟಿವ್ ಆಗಿ ಫ್ಲವರ್ ಮತ್ತು ವೈಟ್ ಕಲರ್ ಸ್ಟೋನಲ್ಲಿ ಮಾಡಿರುವಂಥದ್ದು ಮೋಪು. ಎಲ್ಲರೂ ಸಹ ಪ್ರೇಮ್ ಶಿವ ಜ್ಯುವೆಲರ್ಸಲ್ಲಿ ತುಂಬ ಹೋಗಿ ಭೇಟಿ ಕೊಟ್ಟು ತೊಗೊಳ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಡಿಸೈನು ನಂಬರ್ ಒನ್ ಆಗಿದೆ ಮತ್ತು ಪ್ರೇಮ್ ಶಿವ ಜ್ಯುವೆಲರ್ಸಲ್ಲಿ ಒಳ್ಳೆ ಆಫರ್ಗೆ ಒಳ್ಳೆ ಗ್ರಾಮಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಒಂದು ಸಲ ವಿಸಿಟ್ ಕೊಡಿ. ಬನ್ನಿ, ನಾನು ತೋರಿಸ್ತಾ ಇರುವಂತಹ ಮೋಪಿರುವ ಡಿಸೈನ್ಸ್ಗಳಲ್ಲಿ ನಿಮಗೆ ಯಾವ ಮೋಪಿರುವಂಥ ಡಿಸೈನ್ಸ್ ಥರ ಇಷ್ಟ ಆಯಿತು ಕಮೆಂಟ್ಸ್ ಮಾಡಿ. ಹಾಗೆ ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಇಪ್ಪತ್ತರಿಂದ ನಲವತ್ತು ಗ್ರಾಮಲ್ಲಿ ಈ ಮೋಪಿರುವ ಮಾಂಗಲ್ಯ ಸರ ಕಂಪ್ಲೀಟ್ ಆಗಿದ್ದಾವೆ. ಎಲ್ಲ ಮೋಪಲ್ಲೂ ಸಹ ಒಂದೊಂದು ವೆರೈಟಿ ಕಲೆಕ್ಷನ್ ಇದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದ್ದಾವೆ. ನೀವು ಚಿನ್ನದಲ್ಲಿ ತೊಗೊಳಕ್ಕಾಗಲ್ಲ ಅಂದರೆ ಬೆಳ್ಳಿಲೂ ಸಹ ಸಿಗ್ತಾ ಇದ್ದಾವೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಕಂಪ್ಲೀಟ್ ಕೊಂಡಿದೆ. ಸೊ ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಮೋಪ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ಮೋಪಲ್ಲಿ ಡಿಸೈನ್ಸಲ್ಲಿ ಬೇರೆ ಬೇರೆ ಮಾಡಿಸ್ಕೊಬೋದು. ಸ್ಟೋನ್ ಆಗಿರ್ಬೋದು, ಸೊ ಹವಳ ಎಲ್ಲ ರೀತಿಯೂ ಹಾಕಿಸ್ಕೊಬೋದು. ಪ್ರೇಮ್ ಶಿವ ಜ್ಯುವೆಲರ್ಸ್ನ ಒಂದು ಸಲ ಭೇಟಿ ಕೊಡಿ. ಬನ್ನಿ, ಇದರಲ್ಲಿ ನಾನು ನಾನಾ ರೀತಿಯ ಡಿಸೈನ್ಸ್ಗಳನ್ನ ತೋರಿಸ್ತೀನಿ. ಟೆಂಪಲ್ ಡಿಸೈನ್ಸಿಂದ ಸ್ಟಾರ್ಟಾಗಿ ಫುಲ್ಲು ಲಾಸ್ಟ್ ಎಂಡಿಂಗ್ವರೆಗೂ ಇಲ್ಲಿದ್ದಾವೆ. ಒಂದೊಂದು ಒಂದೊಂದು ಪೆಂಡೆಂಟಲ್ಲಿ ರೆಡಿ ಆಗಿದ್ದಾವೆ ಮೋಪು. ಲಕ್ಷ್ಮಿ ಆಗಿರ್ಬೋದು, ಸೊ ಮಹಾಲಕ್ಷ್ಮಿ ಡಿಸೈನ್ ಅಂತ ಇರ್ಬೋದು, ಫ್ಲವರ್ ಇರ್ಬೋದು, ಗುಂಡಿನ ಟೈಪ್ ಬಂದಿರ್ಬೋದು, ಜೇಡ ವರ್ಕ್ ಇರ್ಬೋದು, ಎಲ್ಲನೂ ಸಹ ಮೋಪಲ್ಲೂ ಸಹ ಡಿಸೈನ್ಸು ಕಾಣಿಸ್ತಾ ಇದ್ದಾವೆ, ನೋಡ್ಬೋದು. ಇಪ್ಪತ್ತರಿಂದ ಮೂವತ್ತು ಗ್ರಾಮಲ್ಲಿ ಸಿಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಹತ್ತು ಗ್ರಾಮಲ್ಲಿ ಯಾವುದೇ ಕಾರಣಕ್ಕೂ ಮೋಪ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಇಪ್ಪತ್ತರಿಂದ ಜಾಸ್ತಿ ಗ್ರಾಮಲ್ಲಿ ಮಾಡಿಸಿರುವ ಮಾಂಗಲ್ಯ ಸರಗಳಿಗೆ ಮೋಪ್ ಕಲೆಕ್ಷನ್ ಮಾಡಿಸೋದ್ರಂತೂ ತುಂಬ ಅಟ್ರಾಕ್ಟಿವ್ ಆಗಿರ್ತವೆ. ನೋಡಿ, ಈ ಎಲ್ಲವೂ ಸಹ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದ್ದಾವೆ. ಮತ್ತು ನೀವು ಗೋಲ್ಡಲ್ಲಿ ತೊಗೊಬೋದು, ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೊಬೋದು, ಸಿಲ್ವರಲ್ಲಿ ತೊಗೊಬೋದು. ತ್ರೀ ಇನ್ ಒನ್ ಆಪ್ಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆ ಅಡ್ರೆಸ್ಸು, ಒಂದು ಸಲ ವಿಸಿಟ್ ಕೊಡಿ. ಈ ಒಂದು ಮೋಪ್ ಡಿಸೈನ್ ಬಂದು ಹದಿನೆಂಟು ಗ್ರಾಮಲ್ಲಿ ಫಿನಿಶ್ ಆಗಿದೆ. ಇದು ಜೇಡಾ ವರ್ಕಲ್ಲಿ ಕಂಪ್ಲೀಟ್ ಕೊಂಡಿದೆ ಅಂತಲೇ ಹೇಳ್ಬೋದು. ನೀವೇನಾದರೂ ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನೋಡಿ, ಜ್ಯುವೆಲರ್ಸಿ ಅವ್ರದ್ದು ಶಾಪ್ದು ಅಡ್ರೆಸ್ಸು ಮೆನ್ಷನ್ ಮಾಡಿದ್ದೀನಿ. ರಾಜ್ಯಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಫೇಮಸ್ ಆಗಿದೆ, ನಿಮಗೂ ಗೊತ್ತಿರುತ್ತೆ. ಸರ್ಚ್ ಮಾಡಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದೆ. ಬನ್ನಿ, ಮೋಪ್ ಇಲ್ಲದೆ ಇರುವಂಥ ಮಾಂಗಲ್ಯ ಸರ ಕೇಳ್ತಾಯಿದ್ರು, ಅದರಲ್ಲೂ ಪಂಚಲೋಹದಲ್ಲಾಗಿದ್ದರೆ ಸಾಕು ಅಂತ. ಬರೀ ಆರುನೂರ ತೊಂಬತ್ತೈದು ರೂಪಾಯಿಗೆ ಇದು ಸಿಗ್ತಾ ಇದೆ. ಗ್ಯಾರಂಟಿ ಕೊಡ್ತಾ ಇದ್ದಾರೆ ಒಂದು ವರ್ಷ. ನೀವೇನಾದರೂ ತೊಗೊಳ್ತೀವಿ ಅಂದರೆ ಸೊ ಆನ್ಲೈನ್ ಮೂಲಕ ಶಾಪ್ ಮಾಡಿ. ಹಾಗೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ವಾಟ್ಸಪ್ ಮೂಲಕ ನೀವು ಹಾಯ್ ಅಂತ ಹೇಳ್ಬಿಟ್ಟು ನೀವು ಮೆಸೇಜ್ ಮಾಡೋದ್ರ ಮೂಲಕ ನೀವು ನಿಮ್ಮನ್ನ ಮನೆ ಬಾಗಿಲೇ ತರಿಸ್ಕೊಬೋದು. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.